ಇದ್ರ ಲೆಕ್ಕನ ಯಾವ್ದಕ್ ಬರಿಬೇಕು ಅಂತ ಆಮೇಲೆ ಹೇಳ್ತೀನಿ, ಆಮ್ಯಾಕ್ ಬರಿ.
ಹಿಂಗ್ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ ಚಿಕ್ಕೌಡ್ರೆ. ಈಗಾಗ್ಲೇ ಬೇಕಾದಷ್ಟು ಸುಳ್ಳು ಲೆಕ್ಕ ಬರ್ದಿದ್ದೀನಿ. ಅಪ್ಪಿ ತಪ್ಪಿ ಏನಾದ್ರು ಸಿಕ್ಕಾಯ್ಕೊಂಡ್ರೆ ಕಷ್ಟ ಆಯ್ತದೆ.
ನೋಡ್ ಲೆಕ್ಕಾಚಾರ, ಈ ವ್ಯವಹಾರದ ಲೆಕ್ಕಾಚಾರ ನನ್ ಬಿಟ್ರೆ ಬೇರೆ ಇನ್ಯಾರು ನೋಡ್ಕೊಳಕಿಲ್ಲ.
ಅಮ್ಮಿ, ಈ ಡಾಕ್ಟ್ರು ಉಸಿರು ಒಳಗ್ ತಕೊಂಡು ಆಚೆ ಬಿಡಿ ಅಂತ ಹೇಳ್ತಾರಲ್ಲ, ಹಂಗೆ ಹೇಳಕ್ಕಿಲ್ವೇ?
ಗೌಡ್ರೆ,
ನೀನ್ ಡಾಕ್ಟ್ರ್ ಆದ್ಮೇಕೆ ಹಂಗೆ ತಾನೇ ಹೇಳ್ಬೇಕು. ಏಳಮ್ಮೆ.
ಏಳಕ್ಕಿಲ್ಲ ಅಂದ್ರೆ ನೀವು ಬಿಟ್ಟಿರೇ. ಸರಿಯಾಗಿ ಉಸಿರಾಡಿ, ಜೋರಾಗಿ ಉಸಿರು ತಕ್ಕಳಿ. ಈಗ ಬಿಡಿ.
ಅಮ್ಮಿ, ಏನ್ ಕೇಳಿಸ್ತದೆ?
ಲಬ್ ಡಬ್ ಲಬ್ ಡಬ್ ಅಂತ ಸತ್ ಕೇಳ್ತೈತೆ.
ನಿಂಗ ಹಂಗ್ ಕೇಳಿಸ್ತೆ?
ಗೌಡ್ರೆ, ಹೃದಯ ಹಂಗೆ ತಾನೇ ಬಡ್ಕೊಳ್ಳೋದು.
ಇಲ್ಲ ಕಣಮ್ಮಿ, ನನ್ನ ಹೃದಯ ಬೇರೆನೆ ಬಡ್ಕತದೆ. ಹಂಗೆ ಇನ್ನೊಂದ್ಸತಿ ಸರಿಯಾಗಿ ಕೇಳಿಸ್ಕೊ.
ಹೋಗಿ ಗೌಡ್ರೆ.
ಇದ್ಯಾ ಇದ್ಯಾ ಅಂತ ಬಡ್ಕತದಲ್ವೇ ನಮ್ಮಿ?
ಹ್ಮ್.
ಅಮ್ಮಿ, ನಿನ್ನ ಮೊದಲನೇ ಕಿತ ನೋಡಿದಾಗ್ಲೂ ಯಾಕೋ ನನ್ನ ಹೃದಯ ಹಂಗೆ ಬಡ್ಕತಾ ಇತ್ತು ಕಣಮ್ಮಿ.
ಸರಿ ಕಲ್ಲ, ನಾನ್ ಹೇಳ್ದಟ್ ಮಾಡ್ ಸಾಕು, ನಾನ್ ನೋಡ್ಕತೀನಿ ಬಿಡು.
ಚಿಕ್ಕೌಡ್ರೆ.
ಲೆಕ್ಕಾಚಾರ, ನಾನ್ ಹೇಳ್ದಷ್ಟು ಕಾಸು ತಂದಿದ್ಯಾ ತಾನೆ?
ಹ್ಮ್, 1 ಲಕ್ಷ ತಂದಿವನಿ.
ಇದ್ರ ಲೆಕ್ಕನ ಯಾವ್ದಕ್ ಬರಿಬೇಕು ಅಂತ ಆಮೇಲೆ ಹೇಳ್ತೀನಿ, ಆಮ್ಯಾಕ್ ಬರಿ.
ಹಿಂಗ್ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ ಚಿಕ್ಕೌಡ್ರೆ. ಈಗಾಗ್ಲೇ ಬೇಕಾದಷ್ಟು ಸುಳ್ಳು ಲೆಕ್ಕ ಬರ್ದಿದ್ದೀನಿ. ಅಪ್ಪಿ ತಪ್ಪಿ ಏನಾದ್ರು ಸಿಕ್ಕಾಯ್ಕೊಂಡ್ರೆ ಕಷ್ಟ ಆಯ್ತದೆ.
ನೋಡ್ ಲೆಕ್ಕಾಚಾರ, ಈ ವ್ಯವಹಾರದ ಲೆಕ್ಕಾಚಾರ ನನ್ ಬಿಟ್ರೆ ಬೇರೆ ಇನ್ಯಾರು ನೋಡ್ಕೊಳಕಿಲ್ಲ. ಹಂಗೇನಾದ್ರೂ ನೋಡಿದ್ರುವೆ ಯಾರಿಗೂ ಆಟ ಸುಲಭವಾಗಿ ತಿಳಿಯಕ್ಕಿಲ್ಲ. ಅದ್ರ ಬಗ್ಗೆ ಎಲ್ಲ ನೀನ್ ಚಿಂತೆ ಮಾಡ್ಬೇಡ, ನಡಿ.
ಚಿಕ್ಕವ್ರೆ, ಅದು
ನಿಂಗ್ ಕಮಿಷನ್ ಬೇರೆ ಕೊಡ್ಬೇಕಲ್ವೇ? ಹ್ಮ್ ತಕ, ನಾನು ಹೇಳ್ದಂಗೆ ಲೆಕ್ಕ ಬರಿಬೇಕು.
ಆಯ್ತು ಚಿಕ್ಕವ್ರೆ, ನಾನು ಬರ್ತೀನಿ.
ನಮ್ಮ ಹುಡುಗಿ. ಹಲೋ,
ಸಾರಿ, ನಾನು ಕಾಲ್ ಮಾಡಿದ್ದು ಡಿಸ್ಟರ್ಬ್ ಆಯ್ತಾ?
ಹೇ ಹಂಗೇನಿಲ್ಲ ಕಣಂತ ಹೇಳಿ.
ಯಾಕಂದ್ರೆ ನೀವಂತೂ ನನಗೆ ಕಾಲ್ ಮಾಡೋದೇ ಇಲ್ಲ ಅಲ್ವಾ, ಅದಕ್ಕೆ ಕೇಳ್ದೆ. ಪಾಪ ನೀವು ಬ್ಯುಸಿ ಇರ್ತೀರೇನೋ ಅಂತ ಹಾಗೆ ಕೇಳ್ದೆ.
ಮಾಡಬಾರ್ದು ಅಂತ ಏನಿಲ್ಲ, ಹಿಂಗೆ ಕೆಲ್ಸಗಳಿರ್ತಾವಲ್ಲ ಅದಕ್ಕೆ ಮಾಡ್ಲಿಲ್ಲ ಆಟೆಯ. ಅದ್ ಬಿಡಿ, ಏನ್ ಸಮಾಚಾರ?
ಅಂದ್ರೆ ಏನಾದ್ರೂ ಸಮಾಚಾರ ಇದ್ರೆ ಮಾತ್ರ ಕಾಲ್ ಮಾಡ್ಬೇಕಾ? ಹಾಗೆ ಕಾಲ್ ಮಾಡಬಾರ್ದಾ?
ಸುಮ್ಕೆ ಮಾತಿಗೆ ಹೇಳ್ದೆ ಆಟೆಯ.
ನಿಮ್ಮ ಮೇಲೆ ನಂಗೆ ತುಂಬಾ ಕೋಪ ಬಂದಿದೆ.
ಅಲ್ಲ ಅಂತದ್ ನಾನ್ ಏನ್ ಮಾಡ್ದೆ?
ಮತ್ತೆ ನಾನ್ ಮಾತ್ರ ನಿಮ್ಮನ್ನ ನೆನ್ಪು ಮಾಡ್ಕೋಬೇಕು, ನಾನ್ ನೆನ್ಪಾಗೋದೇ ಇಲ್ಲ ಅಲ್ವಾ?
ನೀವು ನನ್ನ ತೆಪ್ಪು ತಿಳ್ಕೊಂಡಿದ್ದೀರಾ. ಈ ಸುಭಾಷಂಗೆ 24 ಗಂಟೆ ಬರೀ ನಿಮ್ದೇ ನೆನ್ಪೆಯ.
ರಿಯಲಿ? ನೀವ್ ನಿಜ ಹೇಳ್ತಿದ್ದೀರಾ?
ನಾನ್ ದಿಟ ಹೇಳ್ತೀನಿ ನಂದಿನಿ ಅವ್ರೆ.
ನಿಮ್ ಅಕ್ಕಪಕ್ಕದಲ್ಲಿ ಯಾರಾದ್ರೂ ಇದ್ದಾರಾ?
ಇಲ್ಲ, ನಾನು ಒಬ್ನೇ ಇದ್ದೀನಿ ಹೇಳಿ.
ಏನಿಲ್ಲ, ಮತ್ತೆ ಫೋನ್ ರಿಂಗ್ ಆಗೋ ಶಬ್ದ ಕೇಳಿಸ್ತಿದೆ.
ಓಹೋ, ಫೋನ್ ರಿಂಗ್ ಆಗಿದ್ದ? ಅದು ನಮ್ಮಮ್ಮ ಫೋನ್ ಚಾರ್ಜಿಗೆ ಹಾಕಿದ್ರು, ಅದು ರಿಂಗ್ ಆಯ್ತು, ಅದು ಸೌಂಡ್ ಬಂತ ಆಟೆಯ.
ಅವನ್ ರೂಮ್ನಾಗ ಒಬ್ನೇ ಅವನಲ್ಲ, ಆದ್ರೂ ಯಾಕೆ ನನ್ ಫೋನ್ ಎತ್ತುತ್ತಾ ಇಲ್ಲ? ಏನಾಗಿದ್ದದ ಅವನ್ಗೆ?
ವಿದ್ಯಾ, ತಟ್ಟೆ ತುಂಬಕ್ಕೆ 9 ತಟ್ಟೆ ಬೇಕು, ಆಮೇಕೆ ಕಳಸ ತುಂಬಕ್ಕೆ ಒಂದ್ ದೊಡ್ಡ ತಟ್ಟೆ ಬೇಕು.
ಅತ್ತೆ, ಇಲ್ಲಿ 9 ತಟ್ಟೆ ಅವೆ, ಸಾಕಲ್ವೇ?
ಆರ್ತಿ ಗೀರ್ತಿ ಮಾಡಕ್ಕೆ ಬೇಕಾಯ್ತದೆ, ಒಂದೆರಡು ಎಕ್ಸ್ಟ್ರಾನೇ ಮಡಿಕ.
ಸರಿ ಅತ್ತೆ.
ಅವರೇ ಇದೆಲ್ಲ ಗಂಡಿನ ಮನೆಯವ್ರ ತಾನೇ ತರ್ಬೇಕು.
ಅದಕ್ಕೆ ಕಣೆ ನಾವು ತಕೊಂಡೋಯ್ತಿರೋದು. ನಾವಲ್ದೆ ಇನ್ಯಾರು ತಗೊಂಡೋಗೋರು? ನಿಶ್ಚಿತಾರ್ಥ ನಮ್ಮ
ಯಾರ್ ತಗೊಂಡೋದ್ರೆ ಏನಂತೆ, ಒಟ್ನಾಗ್ ನಿಶ್ಚಿತಾರ್ಥ ನಡೆಯೋದ್ ಮುಖ್ಯ ತಾನೆ. ಈಗ ನಮ್ಮ ಅಣ್ಣನ ಮದ್ವೆಗೂ ನಾವೇ ತಕೊಂಡ್ ಹೋಗಿದ್ದಿದ್ದು, ಈಗ್ಲೂ ನಾವೇ ತಕೊಂಡೋದ್ರೆ ತಪ್ಪೇನದೆ?
ಅದ್ ಸರಿ, ಇವಾಗ ನಾವ್ ತಕೊಂಡ್ ಹೋಗೋದ್ ಬೇಡ, ಬೀಗ್ರಿ ಮನೇಲೆ ತಗೋಬರ್ಬೇಕು ಅಂತ ಯಾರು ಹೇಳ್ದವ್ರು?
ಅಲ್ಲ, ಎಲ್ಲಾನು ಯಾರ್ ತಕೊಂಡ್ ಹೋಗ್ಬೇಕು ಅಂತ ನೀವು ಚರ್ಚೆ ಮಾಡ್ತಿದ್ರಲ್ವೇ, ಯಾಕ್ ಅವರೇ ತರ್ಬೇಕಲ್ವೇ?
ನೋಡಿ ಈಶ್ವರಿ, ಈಗ್ಲೇ ಇವನು ಬೀಗ್ರ ಅಟ್ಟೆಯವ್ರನ್ನ ಬಿಡ್ಕೊಡ್ತಾ ಇಲ್ಲ.
ಹೆಂಗ್ ಬಿಟ್ಕೊಡಕ್ಕಾಗತ್ತೆ? ನಾಳೆ ಸಂಬಂಧ ಆಗೋರು ಅಂದ್ರೆ ಈಗ್ಲಿಂದನೇ ಎಲ್ಲ ನೋಡ್ಕೋಬೇಕಲ್ವೇ?
ನೋಡಿ ಈಶ್ವರಿ, ನಮ್ ಸುಭಾಸ ದೊಡ್ಡ ಮನ್ಸ ಆಗ್ಬಿಟ್ಟ.
ನನ್ ಮಗ ಯಾವತ್ತೂ ದೊಡ್ಡವನಾಗಿದ್ದಾಕ ಯಾರು ಗುರುತಿಸಿರ್ಲಿಲ್ಲ ಅಷ್ಟೆ. ಚಂಪಾ, ಈ ಅರ್ಶಿನ ಕುಂಕುಮನ ಒಳಕ್ ಇಟ್ಬಿಟ್ಟು ಪೂಜೆ ಸಾಮಾನ್ ಇಟ್ಟಿದ್ದೀನಿ ಅಡ್ಗೆ ಮನೆ ತವ ತಕಬಾ. ಅದ್ಯಾಕ್ಲ ಮದ್ವೆ ಗಂಡೆ ಗಾಬರಿ ಆಗಿದ್ಯಾ?
ಹೌದಲ್ವೇ, ಸುಭಾಸನ್ನ ಯಾಕೋ ಟೆನ್ಷನ್ ಆಗೋರೆ. ಚಂಪನ್ ನೋಡ್ದಾಗೆಲ್ಲ ಟೆನ್ಷನ್ ಆಯ್ತಿರ್ತಾರಲ್ಲ.
ನಮಸ್ಕಾರ ವಾಸಣ್ಣವ್ರೇ. ಹಾ, ಏನಿಲ್ಲ ಕಣಪ್ಪ, ನನ್ನ ತಮ್ಮನ ಮಗನ ನಿಶ್ಚಿತಾರ್ಥ ಹೈಕಮಾಂಡ್ ಅವರೆಲ್ಲ ಬರ್ತಾವ್ರೆ. ಅವರೆಲ್ಲ ಬರೋಷ್ಟೊತ್ತಿಗೆ ನೀನು ಕಾರ್ಯಕ್ರಮಕ್ಕೆ ಬಂದ್ಬಿಡು. ಹಾಂ ಸರಿ ಸರಿ. ಹಾಂ ಇಡ್ಲೇ? ಏ ಭದ್ರಾ ಇದೆಯಾ?
ಆ ಅಪ್ಪಯ್ಯ.
ಏಯ್, ನಿಮ್ಮ ಮಾವನಿಗೊಂದು ಫೋನ್ ಮಾಡ್ಕೊಡ್ಲಾ, ನಿಶ್ಚಿತಾರ್ಥಕ್ಕೆ ಕರೆದು ಬಿಡಮ್ಮ.
ಅಪ್ಪಯ್ಯ, ನಾನು ಆಗ್ಲೇ ಫೋನ್ ಮಾಡಿ ಕರ್ದೀನಿ ಬಿಡು.
ನೀನು ಕರೆಯೋದು ಬೇರೆ ಕಲ್ಲ, ಬೀಗರು ಕರೀಲಿಲ್ವೇ ಅಂತ ಒಂದು ಮಾತು ಉಳ್ಕೊಂಡ್ಬಿಡ್ತದೆ. ಫೋನ್ ಮಾಡ್ಲಾ?
ಸರಿ ಅಪ್ಪಯ್ಯ.
ಓ, ಅಳಿಯಂದ್ರು ಫೋನ್ ಮಾಡವ್ರೆ. ಏಳು ಹೇಳಿ ಅಂದ್ರೆ?
ನಿನ್ನ ಅಳಿಯ ಅಲ್ಲ ಕಣಪ್ಪ, ಅವ್ರ ಅಪ್ಪ ಶಿವರಾಮೇಗೌಡ ಮಾತಾಡ್ತಾ ಇರೋದು.
<laughs> ಬಿಗ್ರೆ, ಗೊತ್ತಾಗ್ಲಿಲ್ಲ. ಸಂದಾಕಿದ್ದೀರಾ?
ನಾವು ಸಂದಾಕಿದ್ದೀವಿ, ನೀವು ಸಂದಾಕಿದ್ದೀರೇ?
ಹ್ಞೂ ಬಿಗ್ರೆ, ನಾವೆಲ್ಲರೂ ಸಂದಾಕಿದೀವಿ.
ಏನಿಲ್ಲ ಚಲೋರಾಜ, ನನ್ನ ಮಗ ಸುಭಾಸ ಇದ್ದಾನಲ್ಲ, ಅವನದು ನಿಶ್ಚಿತಾರ್ಥ, ನೀವೆಲ್ಲರೂ ತಪ್ಪದೆ ಬಂದ್ಬಿಡಿ.
ಆಯ್ತು ಬಿಗ್ರೆ, ಆಗ್ಲೇ ಅಳಿಯಂದ್ರು ಫೋನ್ ಮಾಡಿ ಹೇಳಿದ್ರು, ಖಂಡಿತ ಬರ್ತೀವಿ.
ನಿನ್ನ ಅಳಿಯ ಹೇಳ್ದ ಅಂತ ನಾನು ಹೇಳ್ದೆ ಇರೋಕ್ಕಾಗ್ತದೆ? ತಪ್ಪದೆ ಎಲ್ಲರೂ ಕುಟುಂಬ ಸಮೇತ ಬಂದ್ಬಿಡ್ಬೇಕು.
ಸರಿ ಬಿಗ್ರೆ.
ತೊಳ್ಳ.
ರತ್ನ, ಅವ್ವ, ಒತ್ತಾರಿಕೆ ಎಲ್ರೂ ತಪ್ಪದೆ ನಿಶ್ಚಿತಾರ್ಥಕ್ಕೆ ಬರ್ಬೇಕು ಅಂತ ಬೀಗ್ರೆ ಫೋನ್ ಮಾಡಿದ್ರು.
ಅವ್ರ ಆಟೋನ್ ಪಿರುತಿಯಿಂದ ಕರೆದ್ಮೇಲೆ ಹೋಗ್ದೆ ಇರಕ್ ಆಯ್ತದೆ. ನಾಳೆ ಒತ್ತಾರಕ್ಕೆ ಹೋಟೆಲ್ ರಜಾ ಮಾಡ್ಬಿಟ್ಟು ಎಲ್ರು ಹೋಗ್ಬಿಟ್ಟು ಬಂದ್ಬಿಡಮ್ಮ.
<laughs> ಇಲ್ಲಿ ಹೋಟ್ಲ್ ಮೇಲೆ ಒತ್ತಾರಿಕೆ ರಜಾ ಅಂತ ಬರ್ದು ಅಂಟಿಸ್ಬಿಡ್ಬೇಕು.
ಹಂಗಾರೆ ನಾನು ಈಗ್ಲೇ ಬರ್ದು ಅಂಟಿಸ್ಬಿಡ್ತೀನಿ.
ಓ, ಅಂಟ್ಸು.
ಸರಿ ಸರಿ, ಯಾವುದು ತೊಂದರೆ ಆಗ್ಬಾರ್ದು ಭದ್ರಾ, ಎಲ್ಲ ಸಂದಾಗಿ ನೋಡ್ಕೊ.
ಸರಿ ಅಪ್ಪಯ್ಯ, ಬರ್ಮೆ.
ಅಯ್ಯೋ, ವಸಂತಣ್ಣಗೆ ಫೋನ್ ಮಾಡ್ಲಿಲ್ವಲ್ಲ?
ಇವಳ್ಗೇನು ಗೊತ್ತಿಲ್ದೆಯ ಇಟ್ಟೆಲ್ಲ ಪ್ರಶ್ನೆ ಮಾಡೋವಳೆ. ಒಂದ್ ವೇಳೆ ನಂದೆಯ ನಿಶ್ಚಿತಾರ್ಥ ಅಂತ ಗೊತ್ತಾದ್ರೆ ಸುಮ್ಕೆ ಬಿಟ್ಟಾಳೆ. ಇವಳನ್ ಹೆಂಗ್ ನಿಭಾಯಿಸೋದು?
ಚಂಪಾ, ನಂಗೊಂದು ಸಹಾಯ ಮಾಡ್ತೀಯ?
ಅದೇನ್ ಏಳು ಮಾಡ್ತೀನಿ.
ಏನಿಲ್ಲ, ವಾಷಿಂಗ್ ಮೆಷಿನ್ ಏನೋ ಕೆಟ್ಟೋಗದೆ ಅನ್ಸ್ತವೆ, ಅದಕ್ಕೆ ನನ್ನ ಹೊಸಿ ಬಟ್ಟೆನ ನಿಮ್ಮ ಅಟ್ಟಿತ ತಗೊಂಡೋಗಿ ತೊಳ್ಕೊಂಡ್ ತಗೊಂಬತ್ತೀಯ?
ಆಟೆ ತಾನೆ, ಅಲ್ಲಿ ಮಡ್ಗಿರು, ನಾನು ಆಮೇಲೆ ಹೋಯ್ತಾ ತಗೊಂಡೋಯ್ತೀನಿ.
ಅದು ಚಂಪಾ, ನಂತ ಬಿದ್ದಿದ್ ಬಟ್ಟೆ ಎಲ್ಲ ಒಗ್ಯಕ್ ಹಾಕ್ಬಿಟ್ಟಿವ್ನಿ. ಸಂಜೆ ಹೊತ್ತಿಗೆ ಮಳೆ ಬಂದ್ಬಿಡ್ತದೆ, ಅದಕ್ಕೆ ನೀನ್ ಈಗ್ಲೇ ಹೋಗಿ ನಿಮ್ಮ ಅಟ್ಟಿನಾಗ ಇದನ್ನೆಲ್ಲ ಒಗ್ದು ತಕ ಬಂದ್ಬಿಡು.
ಸರಿ ಕೊಡು. ಒಂದ್ ನಿಮಿಷ. ದಿಟ ಹೇಳಿ, ಇವತ್ ನಿಶ್ಚಿತಾರ್ಥ ಆಯ್ತಿರೋದು ಯಾರ್ದು?